ಇದೇ ಬಿ ಜೆ ಪಿಯವರು ಮೋದಿಯವರು ಅನೇಕ ಬಾರಿ ಪೆಟ್ರೋಲ್ ದರ, ಡೀಸೆಲ್ ದರ, ಎಲ್ಲ ವಸ್ತುಗಳ ಬೆಲೆಯನ್ನು ಜಾಸ್ತಿ ಮಾಡಿದಾಗ ಇವ್ರು ಯಾಕೆ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ರು? ಈಗ ದರ ಹೆಚ್ಚು ಮಾಡುವಂಥ ಅನಿವಾರ್ಯ ಪರಿಸ್ಥಿತಿ ಬಂದಾಗ ಎಲ್ಲ ಸರ್ಕಾರಗಳು ಮಾಡ್ತವೆ. ಆಮೇಲೆ ಹಾಲಿನ ದರ ಹೆಚ್ಚು ಮಾಡೋದ್ರಲ್ಲಿ ಅದು ಅರ್ಥ ಇದೆ. ಹೆಚ್ಚು ಹಾಲು ಕೊಟ್ಟು ಹೆಚ್ಚು ಹಣ ತಗೊಳ್ತಾ ಇದ್ದೀವಿ, ಅದರಲ್ಲಿ ತಪ್ಪೇನಿದೆ? ಹಾಗಾಗಿ ಬಿ ಜೆ ಪಿಯವರು ಇದೊಂದು ರಾಜಕೀಯ ಪ್ರೇರಿತವಾಗಿ ಮಾಡ್ತಾರೆ, ಬೇರೆ ಏನೂ ಕೆಲಸ ಇಲ್ಲ ಅವರಿಗೆ.
ರೈತರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಪ್ರೋತ್ಸಾಹ ಸಿಗ್ತಾ ಇಲ್ಲ. ಹಿಂದಿಂದನೂ ಐದು ಸಾವಿರ ಐದ್ನೂರು ಕೋಟಿ ರೂಪಾಯಿನೂ ಬಾಕಿ ಇದೆ, ಈಗಲೂ ಎರಡು ರೂಪಾಯಿ ಮತ್ತೆ ಎರಡು ರೂಪಾಯಿ ತಗೊಳ್ತೈತೆ.
ಇದನ್ನ ಇದ ಇದು ಸಿ ಎಂ ಗಮನಕ್ಕೆ ತಂದಿದ್ದೀವಿ.
ರೈತರಿಗೆ ಸಿಗ್ತಾ ಇಲ್ಲ ಅನ್ನೋದು
ಆರ್ಥಿಕ ಸಮಸ್ಯೆ ಇದೆ, ಅದನ್ನ ಬಿಡುಗಡೆ ಮಾಡ್ತಾರೆ, ಆದಷ್ಟು ಬೇಗನೆ ಬಿಡುಗಡೆ ಮಾಡ್ತಾರೆ.
ಯಾವಾಗ ತೀರ್ಮಾನ ಆಗ್ಬೋದು ಸರ್?
ತೀರ್ಮಾನ ಬೇಗನೆ ಆಗ್ತದೆ.
ಈಗ
ಹಾಗಾಗಿ ಅದಕ್ಕೆ ಹೆಚ್ಚಿಗೆ ನಮ್ಗೆ ರಾಜ್ಯದಲ್ಲಿ ಬಹಳ ಮುಖ್ಯವಾಗಿ ಗಮನ ಕೊಡಬೇಕಾದದ್ದು ನಮ್ಮ ಜನಪರ ಜನ ಸಮಸ್ಯೆಗಳ ಬಗ್ಗೆ, ಅದರ ಬಗ್ಗೆ ನಾವೆಲ್ಲ ಚರ್ಚೆ ಮಾಡಬೇಕು.
ಜೊತೆಗೆ ಈ ಈ ಹಿಂದೆ ಬೆಲೆ ಏರಿಕೆ ಸಂಬಂಧಪಟ್ಟಂಗೆ ಕೇಂದ್ರದಲ್ಲಿ ಉದ್ಯಮ ಆಗಿತ್ತು.
ಇಲ್ಲ ಸರ್,
ಈ ಪ್ರತಿಯೊಂದು ಆ, ಮ- ಈಗ ಚುನಾವಣೆ ಮುಗಿದ ತಕ್ಷಣ ಬೆಲೆ ಏರಿಕೆ ಪ್ರಾರಂಭ ಮಾಡಬೇಕು ಅನ್ನೋದು ಜನರ ಮೇಲೆ.
ಚುನಾವಣೆ ಮುಗಿದ ತಕ್ಷಣ ಅಲ್ಲ, ಒಂದು ವರ್ಷ ಆಯಿತು ಚುನಾವಣೆ ಮುಗಿದು.
ಇಲ್ಲ, ಲೋಕಸಭೆ ಚುನಾವಣೆ ಬಗ್ಗೆ.
ಲೋಕಸಭೆ
ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಇದು ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲೆಲ್ಲಿ ಮಾಡಬೇಕಾಗ್ತದೆ. ಆಮೇಲೆ ಶ್ರೀಮಂತರ ಜೇಬಿಗೆ ಕೈ ಹಾಕ್ಬೇಕಾಗ್ತದೆ. ಈಗ ಆ, ಮದ್ಯದ ಬೆಲೆ ಜಾಸ್ತಿ ಮಾಡ್ತಾ ಇದ್ದಾರೆ, ಮಾಡ್ಲಿ, ಇನ್ನೂ ಜಾಸ್ತಿ ಮಾಡ್ಲಿ,
ಇಲ್ಲ, ಅದಕ್ಕೆ ವಿರೋಧ ಆಗ್ಲಿಲ್ಲ. ಬಟ್ ಈ ಪೆಟ್ರೋಲ್ ಡೀಸೆಲ್ ಸೇರಿದಂತೆ ಇದು ಇದರಿಂದ ಪ್ರತಿಯೊಂದು ಇದನ್ನು ಆ, ಜಾಸ್ತಿ ಆಯ್ತು.
ಅದಕ್ಕೆ ಯಾರು ವಿರೋಧ ಮಾಡ್ತಾರೆ?
ಅದು ಮೊದಲೇ ಮಾಡಿದ್ರೆ ಅದಕ್ಕೆ ನಷ್ಟ ಆಗ್ಲಿಲ್ಲ.
ಎಲ್ಲ
ಈಗ ಜನಸಾಮಾನ್ಯರ ಜೇಬಿಗೆ ಕೈ ಹಾಕ್ತಕ್ಕಂಥ ಪರಿಸ್ಥಿತಿಗೆ ಸರ್ಕಾರ ಬಂದಿದೆ.
ಯಾಕಂದ್ರೆ ಯಾಕಂದ್ರೆ ಚುನಾವಣೆ ಪೂರ್ವದಲ್ಲಿ ನಾವು ಯಾವುದು ಬೆಲೆ ಏರಿಕೆ ಮಾಡಲ್ಲ ಅಂತ ಹೇಳಿ ಪ್ರಚಾರ ಮಾಡಿ ಗಿಟ್ಟಿಸ್ಕೊಂಡಿರ್ತಕ್ಕಂಥ.
ಇಲ್ಲಿಲ್ಲ. ಈಗ ಅವಶ್ಯಕ ವಸ್ತುಗಳ ಬೆಲೆಯನ್ನ ಹೆಚ್ಚಿಗೆ ಮಾಡಲ್ಲ ಅನ್ನೋಂಥ ಮಾತನ್ನ ಹೇಳುದು ನಿಜ. ಆದ್ರೆ ಈಗ ನಾವು ಬೇರೆ ಬೇರೆ ರಾಜ್ಯಗಳಲ್ಲಿ ತೆರಿಗೆಯನ್ನು ನೋಡಿ ನಾವು ಕೂಡ ಹೊಂದಾಣಿಕೆ ಮಾಡ್ಕೋಬೇಕಾಗ್ತದೆ. ಇಲ್ಲಿದ್ರೆ ಬೇರೆ ರಾಜ್ಯದಲ್ಲಿ ಕಡಿಮೆ ಇದ್ದು ನಮ್ಮದು ಜಾಸ್ತಿ ಇದ್ದಾಗ ಆ, ಅದು ನಮ್ಮ ನಮಗೆ ಲಾಸ್ ಇದೆ. ಹಾಗಾಗಿ ಎಲ್ಲ ಬೇರೆ ರಾಜ್ಯಗಳನ್ನು ಕಂಪೇರ್ ಮಾಡಿ ಇದನ್ನ ಯೋಗ್ಯ ನಿರ್ಣಯವನ್ನು ತಗೊಳ್ತಾರೆ.